ನಮ್ಮ ಕ್ಲಬ್ಬಿನ ಸದಸ್ಯರು ಮತ್ತು ಮುಖ್ಯಮಂತ್ರಿಗಳ ಮಾಧ್ಯಮ ಸಂಯೋಜಕರಾಗಿರ್ತಕ್ಕಂಥ ಪ್ರಭಾಕರ್ ಅವರು ಕೂಡ ಅತ್ಯಂತ ಪ್ರೀತಿಯಿಂದ ಸ್ವಾಗತವನ್ನು ಮಾಡ್ತೇವೆ. ಬಹು ನಿರೀಕ್ಷಿತವಾಗಿರ್ತಕ್ಕಂಥ ಮಾಧ್ಯಮ ಸಂವಾದಕ್ಕೆ ಆಗಮಿಸಿರ್ತಕ್ಕಂಥ ಎಲ್ಲರನ್ನೂ ಕೂಡ ನಮ್ಮ ಕ್ಲಬ್ಬಿನ ಪ್ರಧಾನ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಮಲ್ಲಪ್ಪ ಅವರು ಸ್ವಾಗತ ಮಾಡಬೇಕು ಮತ್ತು ಈ ಕಾರ್ಯಕ್ರಮ ಮುಂದುವರಿಸ್ಕೊಡ್ಬೇಕು ಅಂತ ರಿಕ್ವೆಸ್ಟ್ ಮಾಡ್ಬೇಕು.
ಸ್ನೇಹಿತರೆ, ನಿಮಗೆಲ್ಲರಿಗೂ ನಮಸ್ಕಾರಗಳು. ಕೆ ಎಸ್ ನರಸಿಂಹ ನರಸಿಂಹಸ್ವಾಮಿ ಅವರು ಒಂದು ನನಗೆ ಒಂದು ಕವನ ಬರೆದಿರೋ ಒಂದು ಸಾಲು ಈ ಸಂದರ್ಭದಲ್ಲಿ ನೆನಪು ಬರ್ತಾ ಇದೆ. ಮದುವೆಯಾಗಿ ತಿಂಗಳಾಗಿಲ್ಲ, ನೋಡಿರಣ್ಣ ಹೇಗಿದೆ ಅಂತ, ನೋಡಿ ಹೇಗಿದೆ ಅಂತ. ಹಾಗೆ ಮಾನ್ಯ ಮುಖ್ಯಮಂತ್ರಿ siddaramaiah ಅವರ ನೇತೃತ್ವದ ಸರ್ಕಾರ ಅಧಿಕಾರ ಚುಕ್ಕಾಣಿ ಹಿಡಿದು ಒಂದು ವರ್ಷ ಕಳೆದಿದೆ. ಈ ಮುನ್ನ ಕೂಡ ಅವರು ಐದು ವರ್ಷ ಮುಖ್ಯಮಂತ್ರಿಯಾಗಿ ಕಾರ್ಯನಿರ್ವಹಿಸಿದ್ದಾರೆ. ಆದರೆ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ನಮ್ಮೆಲ್ಲರ ನಿರೀಕ್ಷೆ ಮೀರಿ ಅತ್ಯಧಿಕ ಸಂಖ್ಯೆಯಲ್ಲಿ ಶಾಸಕರು ಆಯ್ಕೆಯಾಗಿ ಅಧಿಕಾರ ಸೂತ್ರ ಹಿಡಿಲಿಕ್ಕೆ ಸಹಕಾರಿಯಾಗಿದೆ. ಚುನಾವಣೆಗೆ ಮುನ್ನ ಅವರು ನೀಡಿದ ಭರವಸೆಗಳು ಪ್ರತಿಯೊಂದನ್ನು ಅನುಷ್ಠಾನ ಮಾಡಿ ಜನರ ಪ್ರೀತಿ ವಿಶ್ವಾಸ ಗಳಿಸಿದ್ದಾರೆ. ಈಗ ಒಂದು ವರ್ಷ ಕಳೆದಿದೆ, ಭರವಸೆಗಳು ಈಡೇರಿದೆ. ಮುಂದಿನ ನಾಲ್ಕು ವರ್ಷಗಳ ಗೊತ್ತು ಗುರಿಗಳನ್ನೆಲ್ಲ ವಿವರಿಸಲಿಕ್ಕೆ ನಿಮ್ಮ ಮುಂದೆ ಇವತ್ತು ಪ್ರೆಸ್ ಕ್ಲಬ್ಬಿನ ಕೋರಿಕೆ ಮೇರೆಗೆ ಆಗಮಿಸಿದ್ದಾರೆ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.